ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ ಎರಡನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ದೇವಸ್ಥಾನದ ಕಟ್ಟೆ ಮೇಲೆ ಬಲಗಡೆಯಲ್ಲಿ ಕುಳಿತು ಏಳೆಂಟು ಮಕ್ಕಳಿಗೆ ವೇದಾಧ್ಯಯನ ಮಾಡಿಸುತ್ತಿದ್ದರು ಘನಪಾಠಿಗಳು. ನೋಡಿದೊಡನೆಯೇ ಕೈ ಮುಗಿಯುವಂಥ ಪ್ರಖರ ತೇಜಸ್ಸುಳ್ಳವರನ್ನು ಕಂಡು ಅವನ ಶಿರ ಗೌರವದಿಂದ ಬಾಗಿತು. ಘನಪಾಠಿಗಳ ಗಮನ ಕೇವಲ ತಮ್ಮ ವಿದ್ಯಾರ್ಥಿಗಳ ಮೇಲೆ ಮಾತ್ರ ಇತ್ತು. ಅವರೆಡೆ ಹೆಜ್ಜೆ ಇಟ್ಟವನನ್ನು ಭುಜ ಮುಟ್ಟಿ ನಿಲ್ಲಿಸಿದನು ಅನಿಲ. ಹೋಗಬೇಡ ಎನ್ನುವಂತೆ ತಲೆ ಆಡಿಸಿದನು. ಅಭಿರಾಮ ಅನಿಲನೊಡನೆ ದೇವಾಲಯದೊಳಗೆ ಕಾಲಿಟ್ಟನು. ಒಳಗಿದ್ದ ಕೋದಂಡರಾಮನನ್ನು ನೋಡಿ ಅವನಿಗೆ ಅರಿವೇ ಇಲ್ಲದಂತೆ ಕೈಗಳು ಜೋಡಿಸಿದ್ದವು. ಮಲ್ಲಿಗೆ, ಕನಕಾಂಬರ, ಸ್ಫಟಿಕ, ದಾಸವಾಳ, ಸಂಪಿಗೆ, ಮರುಗ, ದವನ, ತುಳಸಿ ಹೀಗೆ ಹತ್ತಾರು ಹೂವಿನಿಂದ ಸ್ವಾಮಿಯನ್ನು ಅಲಂಕರಿಸಲಾಗಿತ್ತು. ದೀಪದ ಬೆಳಕಿನಲ್ಲಿ ರಾಮ ಸೀತೆಯರ ಮೂರ್ತಿ ಜೀವ ತಳೆದು ನಿಂತಂತೆ ಭಾಸವಾಗುತ್ತಿತ್ತು. ಗರ್ಭಗುಡಿಯಲ್ಲಿ ವಿದ್ಯುತ್ ದೀಪ ಇಲ್ಲದೆ ಕೇವಲ ನಂದಾದೀಪದ ಬೆಳಕಿನಲ್ಲಿ ಕಾಣುತ್ತಿದ್ದ ದೇವರ ಮೂರ್ತಿಗಳು ಅಲೌಕಿಕ ಆನಂದವನ್ನು ನೀಡುತ್ತಿದ್ದವು. ಭಕ್ತಿಯಿಂದ ಶಿರಸಾಷ್ಟಾಂಗ ವಂದಿಸಿ ಮಂಗಳಾರತಿ ತೆಗೆದುಕೊಂಡನು ಅಭಿರಾಮ. ದೇವಸ್ಥಾನದ ಭಿತ್ತಿಗಳ ಮೇಲಿನ ಕೆತ್ತನೆ ಅವನನ್ನು ವಿಸ್ಮಿತನನ್ನಾಗಿಸಿತ್ತು. ತನ್ನ ತಂದೆಯ ಬಾಯಿಂದ ಕೇಳಿದ್ದ ಈ ದೇವಾಲಯದ ಜೊತೆಗಿನ ಅವರ ಬಾಲ್ಯದ ನಂಟು ಕಣ್ಣ ಮುಂದೆ ಹಾದು ಹೋದ ಹಾಗಿತ್ತು. ತಾನು ಬಂದ ಕಾರ್ಯ ಸಫಲವಾಗಲೆಂದು ಬೇಡಿಕೊಳ್ಳುತ್ತಾ ಪ್ರದಕ್ಷಿಣೆ ನಮಸ್ಕಾರ ಹಾಕಿದನು. ತೀರ್ಥ ಕೊಡಲು ಬಂದ ಅರ್ಚಕರು ಇವನನ್ನು ನೋಡಿ, ಊರ್ಗೆ ಹೊಸಬ ಏನಪ್ಪ ಎಂದರು. ಹೌದು ಅರ್ಚಕರೇ ಎಂದಾಗ, ನಿನ್ನ ನೋಡಿದ್ರೆ ಮೊದಲೊಂದು ಸಾರಿ ನಿನ್ನ ನೋಡಿದ ಹಾಗೆ ಅನ್ನಿಸ್ತಾ ಇದೆ ಎಂದಾಗ, ಇಲ್ಲ ಅರ್ಚಕರೇ, ನಾನು ಇದೇ ಮೊದಲನೇ ಸರಿ ಈ ಊರಿಗೆ ಬರ್ತಾ ಇರೋದು ಎಂದನು. ಹಾಂ, ವಯಸ್ಸಾಯಿತು ನೋಡು, ಯಾರ್ಯಾರೋ ನೆನಪಿಗೆ ಬರ್ತಾರೆ ಎಂದು ನಿಟ್ಟುಸಿರು ಬಿಟ್ಟು ತೀರ್ಥಪ್ರಸಾದ ಕೊಟ್ಟು ಒಳ ಹೋದರು. ಬನ್ನಿ ಅಭಿರಾಮ್, ಅಜ್ಜನ ಮನೆಗೆ ಕರ್ಕೊಂಡು ಹೋಗ್ತೀನಿ ಅನಿಲ ಹೇಳಿದಾಗ, ಅನಿಲ್, ನಾವಿಬ್ಬರೂ ಆಲ್ಮೋಸ್ಟ್ ಒಂದೇ ವಯಸ್ಸಿನವರಿರ್ಬೋದು, ನಮ್ಮ ಮಧ್ಯೆ ಈ ನೀವು ತಾವು ಬನ್ನಿ ಹೋಗಿ ಎಲ್ಲ ಬೇಕಾಗಿಲ್ಲ ಅನಿಸುತ್ತೆ ಎಂದು ಅಭಿರಾಮ ಕೇಳಿದನು. ಸ್ನೇಹದಿಂದ ಅಭಿಯ ಹೆಗಲ ಮೇಲೆ ಕೈ ಹಾಕಿದ ಅನಿಲ್, ಹೊರಡೋಣ ಬಾ ಎಂದನು. ಮತ್ತೆ ಘನ್ಪಾಟಿಗಳು ಕೇಳಿದ ಅಭಿ. ಅವರು ಗುಡಿಲಿರೋ ಕೋದಂಡರಾಮನಿಗೆ ಲಾಲಿ ಹಾಡಿ ಮಲಗಿಸಿದ ಮೇಲೇನೆ ಮನೆಗೆ ಬರೋದು ಎಂದು ಹೊರ ಹೊರಟನು ಅನಿಲ. ದೇವಾಲಯದ ಹೊಸಲು ದಾಟಿ ಹೊರಬಂದ ಅಭಿರಾಮ ದೀರ್ಘವಾಗಿ ಒಮ್ಮೆ ಘನಪಾಠಿಗಳನ್ನು ನೋಡಿದ. ಆಗಲೂ ಘನಪಾಠಿಗಳು ಅವನತ್ತ ನೋಡಲಿಲ್ಲ. ಲಕ್ಷ್ಮೀನಾರಾಯಣರ ಚರಣಕ್ಕೆ ಶರಣೆಂಬೆ ಪಕ್ಷಿ ವಾಹನ್ನ ಗೆರಗೂವೆ, ಪಕ್ಷಿ ವಾಹನ್ನ ಗೆರಗೂವೆ, ಅನುದೀನ ರಕ್ಷಿಸಲಿ ನಮ್ಮ ವಧುವರರ.
ಸುಶ್ರಾವ್ಯವಾಗಿ ಲಕ್ಷ್ಮೀ ಶೋಭಾನ ಕೇಳಿಬರುತ್ತಿತ್ತು ಒಳಮನೆಯಿಂದ. ಅಂಗಳದಲ್ಲಿ ಇಟ್ಟಿದ್ದ ಹಿತ್ತಾಳೆಯ ದೊಡ್ಡ ಕೌಳಿಗೆಯಿಂದ ನೀರು ಮುಗೆದು ಕಾಲು ತೊಳೆದುಕೊಳ್ಳಲು ನೀರು ಕೊಟ್ಟನು ಅನಿಲ. ಕಾಲು ತೊಳೆದುಕೊಂಡು ಹಾಗೆ ಮುಖಕ್ಕೂ ಸ್ವಲ್ಪ ನೀರು ಹಾಕಿಕೊಂಡ ಅಭಿರಾಮ. ಅನಿಲನೂ ಕೂಡ ಕಾಲು ತೊಳೆದುಕೊಂಡು ಮನೆ ಒಳಗೆ ಕಾಲಿಟ್ಟನು. ಕಣ್ಣನ್ನಗಲಿಸಿ ಅಚ್ಚರಿಯಿಂದ ಮನೆಯನ್ನೊಮ್ಮೆ ನೋಡಿದ ಅಭಿರಾಮ. ಆಳೆತ್ತರದ ಚಿತ್ತಾರದ ಬಾಗಿಲು ಚಿಕ್ಕದೊಂದು ಅರಮನೆಯನ್ನು ನೆನಪಿಸಿತು. ಮನೆ ಒಳಗೆ ಬರುತ್ತಿದ್ದಂತೆ ಯಾವುದೋ ದೇವಸ್ಥಾನದ ಒಳಗೆ ಬಂದಂತೆನಿಸಿತು ಅಭಿರಾಮನಿಗೆ. ಬಾಗಿಲ ಎದುರಿಗೆ ಕಲಾವಿದನ ಕುಂಚದಲ್ಲಿ ಅರಳಿದ್ದ ಪಟ್ಟಾಭಿರಾಮನ ಚಿತ್ರ ಸಜೀವವೇನೋ ಎನಿಸುವಂತಿತ್ತು. ಪಟ್ಟಾಭಿಷಿಕ್ತನಾಗಿ ಕುಳಿತ ಶ್ರೀರಾಮ, ಅವನ ಎಡತೊಡೆಯ ಮೇಲೆ ಕುಳಿತ ಮುದ್ದು ಮುಖದ ಸೀತಾಮಾತೆ, ಬಲಭಾಗದಲ್ಲಿ ಕೈಮುಗಿದು ನಿಂತ ಲಕ್ಷ್ಮಣ, ಪಾದದ ಬಳಿ ಕುಳಿತ ಹನುಮಂತ, ಎಡಬಲದಲ್ಲಿ ಚಾಮರ ಹಿಡಿದು ನಿಂತಿರುವ ಭರತ ಶತ್ರುಘ್ನರು ಎಲ್ಲರೂ ಇಲ್ಲೇ ಎದುರಲ್ಲೇ ನಿಂತಿದ್ದಾರೇನೋ ಎನ್ನುವಂತಿತ್ತು. ನೋಡುತ್ತಿದ್ದಂತೆಯೇ ವಾವ್, ಅಮೇಝಿಂಗ್ ಎಂಬ ಉದ್ಗಾರ ಹೊರಟಿತು ಅಭಿಯ ಬಾಯಿಂದ. ಒಳಗ್ ಬಾ ಎಂದು ಸನ್ನೆಯಿಂದಲೇ ಕರೆದ ಅನಿಲ. ಒಬ್ಬನವನ ಮಗ ಮತ್ತೊಬ್ಬನವನ ಮೊಮ್ಮಗ, ಒಬ್ಬನವನಿಗೆ ಶಹನಾಯ, ಒಬ್ಬನವನ ಪೊರುವ ಮತ್ತಿಬ್ಬರವನಿಗಂಜಿ ಅಬ್ಬರ್ಲದಾವಾಗ ಸುಳಿವಾರು, ಒಬ್ಬನವನ ನಾಮ ಕಂಜಿ ಬೆಚ್ಚುವ ಗಾಡ ಸರ್ವರಿಗಾವ ಅಮೃತಾವ ಸರ್ವರಿಗಾವ ಅಮೃತಾವ ನುಣಿಸುವ ಅವನೊಬ್ಬನ ನಿರನಿಷ್ಟ ನಿರವದ್ಯ. ಒಳಗೆ ಲಕ್ಷ್ಮೀ ಶೋಭಾನದ ಪಠನೆ ಇನ್ನೂ ನಡೆದಿತ್ತು. ಏನು ಹೇಳುತ್ತಿರುವವರು, ಯಾರು ಹೇಳುತ್ತಿರುವವರು ಎಂದು ಅರ್ಥವಾಗದೇ ಹೋದರೂ ಅದರ ಮೋಡಿಯಲ್ಲಿ ಸಿಲುಕಿ ಮೌನವಾಗಿ ಕೇಳುತ್ತಾ ಕುಳಿತಿದ್ದ ಅಭಿ. ಬೇಜಾರಾಗ್ತಾ ಇದೆಯಾ ಎಂದು ಅನಿಲ ಪಿಸುನುಡಿಯಲ್ಲಿ ಕೇಳಿದಾಗ ಇಲ್ಲವೆಂದು ಅಡ್ಡಡ್ಡ ತಲೆಯಾಡಿಸಿದ. ಅವರಿಬ್ಬರು ನಮ್ಮಜ್ಜಿ ಮತ್ತು ನಮ್ಮತ್ತೆ. ಲಕ್ಷ್ಮೀ ಶೋಭಾನ ಮುಗಿಯೋವರೆಗೂ ಇಬ್ಬರೂ ಮಧ್ಯ ನಿಲ್ಲಿಸೋದೂ ಇಲ್ಲ, ಹೊರಗೆ ಬರೋದೂ ಇಲ್ಲ ಎಂದವನ ಮಾತಿಗೆ ತೊಂದರೆ ಇಲ್ಲ ಎಂದು ಹೇಳಿ ಮುಂದೆ ಮಾತನಾಡಬೇಡ ಎಂದು ತುಟಿಯ ಮೇಲೆ ಬೆರಳಿಟ್ಟು ಸನ್ನೆ ಮಾಡಿದ. ಅಭಿಯ ರೀತಿಗೆ ನಕ್ಕು ಅನಿಲ ಕೂಡ ಸುಮ್ಮನೆ ಹಾಡು ಕೇಳುತ್ತಾ ಕುಳಿತ. ಮದುವೆಯ ಮನೆಯಲ್ಲಿ ಈ ಪದವ ಪಾಡಿದರೆ ಮದುಮಕ್ಕಳಿಗೆ ಮುದವಾಹುದು, ವಧುಗಳಿಗೆ ಓಲೆ ಭಾಗ್ಯ ದಿನ ದಿನಕ್ಕೆ ಹೆಚ್ಚುವುದು ಮದನ ನಯ್ಯನ ಕೃಪೆಯಿಂದ. ಶೋಭಾನೆ ಶೋಭಾನವೆನ್ನೀರೇ ಸುರರೋಳು ಸುಭಗನಿಗೆ, ಶೋಭಾನವೆನ್ನೀ ಸುಗುಣನಿಗೆ, ಶೋಭಾನವೆನ್ನೀರೇ ತ್ರಿವಿಕ್ರಮರಾಯಗೆ, ಶೋಭಾನವೆನ್ನೀ ಸುರಪ್ರಿಯಗೆ, ಶೋಭಾನೆ. ಲಕ್ಷ್ಮೀ ಶೋಭಾನ ಮುಗಿಸಿ ದೇವರಿಗೆ ಆರತಿ ಎತ್ತಿ ಹೊರಬಂದವರನ್ನೇ ಕಣ್ಣು ತುಂಬಿಕೊಂಡ ಅಭಿ. ಓ, ಅನಿಲನ ಬಂದಿದ್ದು? ಇದ್ಯಾರೋ ನಿನ್ನ ಜೊತೆಯಲ್ಲಿ? ಕಣ್ಣು ಸ್ವಲ್ಪ ಮಂಜು ಮಂಜಾಗ್ತಿದೆ ಇತ್ತೀಚೆಗೆ, ಕನ್ನಡಕ ಇಲ್ಲದೆ ಸರಿಯಾಗಿ ಕಾಣೋದೇ ಇಲ್ಲ ಎಂದು ಹೇಳುತ್ತಾ ಇದ್ದವರ ಕಾಲಿಗೆ ಎರಗಿದ ಅಭಿ. ನೂರು ಕಾಲ ಚೆನ್ನಾಗಿ ಬಾಳ್ಮಗು ಎಂದು ಹರಸಿದವರು ತಲೆ ಮೇಲೆ ಎತ್ತಿದ ಅವನನ್ನು ನೋಡಿ ಕೋದಂಡು ಎಂದರು. ಒಳಗಡೆ ಪಾತ್ರೆ ಬಿದ್ದ ಸದ್ದಾಯಿತು. ಒಳಗಡೆ ನೋಟ ಹರಿಸಿದ ಕಣ್ಣು ತಪ್ಪಿತಸ್ಥರಂತೆ ಕೆಳಬಾಗಿತ್ತು.
ಅಜ್ಜಿ, ಇವನು ಅಭಿರಾಮ ಅಂತ ಸುಬ್ಬ ದೀಕ್ಷಿತರು ಕಳಿಸಿದ್ದಾರೆ, ತಕ್ಷಣವೇ ಹೇಳಿದ ಅನಿಲ. ಓ, ಸುಬ್ಬಣ್ಣ ಕಳಿಸಿದ ಹುಡುಗನಾ ಎಂದವರೇ ವಾತ್ಸಲ್ಯದಿಂದ ಅವನ ಮುಖವನ್ನು ಸವರಿದರು. ಕಣ್ಣಂಚು ಯಾಕೋ ಹಸಿಯಾದಂತೆನಿಸಿತು. ಕೂತ್ಕೋ ಮಗು, ವಯಸ್ಸಾಯ್ತು ನೋಡು, ನನಗೆ ಜಾಸ್ತಿ ಹೊತ್ತು ನಿಲ್ಲೋದಕ್ಕೆ ಕಷ್ಟ ಆಗುತ್ತೆ. ನಿನ್ನ ಹೆಸರೇನು ಕಂದ? ಅಪ್ಪ ಅಮ್ಮ ಎಲ್ಲಿದ್ದಾರೆ? ಮನೇಲಿ ಯಾರ್ಯಾರಿದ್ದೀರಾ? ವಿಚಾರಿಸಿದವರ ದನಿಯಲ್ಲಿನ ಮಮತೆ ಅವನ ಅಂತಃಕರಣ ಕಲಕಿತು. ಅವರು ಕುಳಿತ ಕುರ್ಚಿಯ ಪಕ್ಕದಲ್ಲೇ ಕುಳಿತ ಅಭಿರಾಮ, ನನ್ನ ಹೆಸರು ಅಭಿರಾಮ ಅಂತ, ತಂದೆ ರಘುರಾಮ ಅಂತ, ವೈದ್ಯರು, ಅಮ್ಮ ಕೂಡ ವೈದ್ಯರು, ಎಲ್ಲರೂ ಯು ಎಸ್ನಲ್ಲೇ ಇರೋದು. ನನಗೊಬ್ಬ ಅಣ್ಣ ಹಾಗೆ ತಂಗಿ ಇದ್ದಾರೆ. ಅಣ್ಣ ಅಲ್ಲಿ ಹುಡುಗಿಯೊಬ್ಬಳನ್ನ ಮದುವೆ ಎಂದು ಹೇಳುತ್ತಿದ್ದಂತೆಯೇ ಕೈಲಿ ಹಾಲಿನ ಲೋಟ ಹಿಡಿದು ಬಂದವರನ್ನು ಕಂಡು ಅಪ್ರಯತ್ನವಾಗಿ ಎದ್ದು ನಿಂತ. ಮುಗುಳು ನಗುತ್ತಾ ಬಂದ ಜಾನಕಿ, ಯಾಕೆ ನಿಂತೆಪ್ಪ, ಕುತ್ಕೋ ಎಂದರು. ಅವರ ಬಳಿ ಬಂದು ಬಗ್ಗಿ ನಮಸ್ಕಾರ ಮಾಡಿದ. ಅರೆರೆ, ನಂಗ್ಯಾಕೆ ನಮಸ್ಕಾರ ಮಾಡ್ತೀಯಪ್ಪ, ದೊಡ್ಡೋರಿಗೆ ಮಾಡ್ದಿಯಲ್ಲ ಸಾಕು ಎಂದರು. ಎದ್ದು ನಿಂತವನ ಕಣ್ಣು ಹಸಿಯಾದದ್ದು ಕಂಡು, ಯಾಕಪ್ಪ ಅಳೋಂಥದ್ದೇನಾಯಿತು ಎಂದು ಕೇಳಿದರು ಮಮತೆಯಿಂದ. ನನಗೆ ನಿಮ್ಮನ್ನು ನೋಡಿದ ಕೂಡಲೇ ಅಮ್ಮನ ನೆನಪಾಯಿತು, ಹಾಗಾಗಿ ಎಂದು ಮಾತು ನಿಲ್ಲಿಸಿದವನ ಮೈದಡವುತ್ತಾ, ನಿನ್ನ ಹೆತ್ತೋರು ಪುಣ್ಯವಂತರಪ್ಪ, ಇಷ್ಟು ದೂರ ಬಂದರೂ ಅವರು ನೆನಪಿಸ್ಕೊಳ್ತಾ ಇದೆಯಲ್ಲ, ಬಂಗಾರದಂಥ ಮಗನನ್ನು ಹಡ್ದಿರೋ ಹೊಟ್ಟೆ ತಣ್ಣಗಿರಲಿ ಎಂದವರೇ, ತಗೋ ಹಾಲು ಕುಡಿ, ಎಷ್ಟೊತ್ತಿಗೆ ಊರು ಬಿಟ್ಟಿದ್ದೋ ಏನೋ, ಈಗ ನಿಮ್ಮ ಅಜ್ಜ ಬಂದ ಕೂಡಲೇ ಎಲೆ ಹಾಕ್ತೀನಿ ಎಂದರು. ಅನಿಲ, ನೀನು ಯಾವಾಗ ಬಂದ್ಯೋ ಎಂದ ಜಾನಕಿಯನ್ನು ಕಂಡು ಮೂತಿ ಉಬ್ಬಿಸಿ, ಅಂತೂ ಈಗಲಾದರೂ ನಿಮ್ಮ ಕಣ್ಣಿಗೆ ಕಣ್ಣಲ್ಲ ನಾನು, ಹೊಸ ಅತಿಥಿ ಬಂದಮೇಲೆ ಹಳೆ ಅಳಿಯನ್ ಮರ್ತೇ ಬಿಟ್ರಿ, ಇರಲಿ ಅತ್ತೆ, ನಮಗೂ ಕಾಲ ಬರುತ್ತೆ ಎಂದನು ಹಾಸ್ಯವಾಗಿ. ಆಹಾ, ಸಾಕು ಬಿಡು ಮಾರಾಯ, ನಿಂಗೂ ಒಂಚೂರು ಹಾಲು ಕೊಡ್ಲಾ? ಭೂಮಿ ಯಾಕೆ ಬರಲಿಲ್ಲ ವಿಚಾರಿಸಿದರು ಜಾನಕಿ. ಹಾಲು ಬೇಡ ಅನ್ಬಾರ್ದಂತೆ, ಸ್ವಲ್ಪ ಕೊಡಿ, ಭೂಮಿ ಮನೇಲಿದ್ಲು ಎಂದು ಹೇಳುತ್ತಾ ಜಾನಕಿ ಅವರ ಹಿಂದೆಯೇ ಅಡಿಗೆ ಮನೆಗೆ ಹೋದ. ಅತ್ತೆ ಅಳಿಯನ ಮಾತು ನಡೆಯುತ್ತಾ ಇದ್ದಂತೆ ಅಭಿ ಮನೆಯನ್ನೆಲ್ಲ ಕಣ್ಣಲ್ಲೇ ಅಳೆಯುತ್ತಿದ್ದ. ಕೆಂಪು ಗಾರೆಯ ನೆಲ ಅಂಚಿನಲ್ಲಿ ಬಿಳಿ ಬಣ್ಣದ ಎಳೆ ರಂಗೋಲಿಯಿಂದ ಶೋಭಿಸುತ್ತಿತ್ತು. ಬಿಳಿ ಬಣ್ಣದ ಸುಣ್ಣದಿಂದ ಅಲಂಕೃತಗೊಂಡ ಗೋಡೆ ಶುಭ್ರವಾಗಿತ್ತು. ನೆಲದಿಂದ ಎರಡಡಿ ಮೇಲೆ ಗೋಡೆಯ ಮೇಲೆ ಹೂಬಳ್ಳಿಗಳ ಚಿತ್ತಾರ ಕಣ್ಣು ಸೆಳೆಯುವಂತಿತ್ತು. ಗೋಡೆ ಪೂರ್ತಿ ದೇವರ ಚಿತ್ರಪಟಗಳಿಂದ ಕೂಡಿತ್ತು. ಒಂದಕ್ಕಿಂತ ಒಂದು ಅದ್ಭುತವಾದ ಪಟಗಳು.
ಅಭಿ, ಒಳಗೆ ಬಾಪ್ಪ, ಮೈಯೆಲ್ಲ ಧೂಳಾಗಿದೆ ಅನ್ಸುತ್ತೆ, ಹಂಡೆಯಲ್ಲಿ ಬಿಸಿನೀರಿದೆ, ಬೇಕಾದರೆ ಸ್ನಾನ ಮಾಡಿಬಿಡು ಎಂದರು ಜಾನಕಿ. ಹಾಂ ಸರಿ ಎಂದು ಹೇಳಿ ಹೊರಟವನಿಗೆ ಶುಭ್ರವಾದ ಟವಲ್, ಹೊಸದೊಂದು ಸೋಪ್ ಕೊಟ್ಟರು. ನಾವೆಲ್ಲರೂ ಸೀಗೆ ಕಡಲೆ ಹಿಟ್ಟು ಉಪಯೋಗಿಸೋದು, ನಿನಗೆ ಅಭ್ಯಾಸ ಇರುತ್ತೋ ಇಲ್ವೋ. ತನ್ನ ಅತೀ ಸಣ್ಣ ಅವಶ್ಯಕತೆಯನ್ನು ಗಮನಿಸಿಕೊಂಡವರನ್ನು ಕಂಡು ಸಣ್ಣ ನಿಟ್ಟುಸಿರು ಬಿಟ್ಟನು ಅಭಿ. ಅಭಿ, ಇಲ್ಲಿ ಬಾಗಿಲುಗಳೆಲ್ಲ ಗಿಡ್ಡ ಕಣಪ್ಪ, ಸ್ವಲ್ಪ ಬಕ್ಕೊಂಡು ಹೋಗಬೇಕು ಎನ್ನುವಷ್ಟರಲ್ಲಿ ಅವನ ಹಣೆ ಬಾಗಿಲ ಚೌಕಟ್ಟಿಗೆ ಬಡಿದಾಗಿತ್ತು. ಅಯ್ಯೋ ದೇವ್ರೇ, ಹೊಡ್ಸ್ಕೊಂಡೇ ಬಿಟ್ಟಿಯಾ ಎಂತ ಗಡಬಿಡಿಸಿ ಬಂದವರು ಬಾಗಿಲು ತಾಕಿದ ಜಾಗವನ್ನು ಒತ್ತಿ ಹಿಡಿದು ತಿಕ್ಕಿದರು. ಇರಲಿ ಬಿಡಮ್ಮ, ಅಂಥದ್ದೇನು ನೋವಾಗಿಲ್ಲ. ಅಭಿ ಬಾಯಲ್ಲಿ ಅಯಾಚಿತವಾಗಿ ಅಮ್ಮ ಎನ್ನುವ ಮಾತು ಕೇಳಿ ಜಾನಕಿಯ ಮನ ತುಂಬಿ ಬಂತು. ಜೊತೆಗೆ ಕಣ್ಣು ಕೂಡ. ಬೇರೆಯವರ ಗಮನಕ್ಕೆ ಬರುವ ಮುಂಚೆ ಯಾರಿಗೂ ತಿಳಿಯದ ಹಾಗೆ ತೊಡೆದುಕೊಂಡರು ಜಾನಕಿ. ತನ್ನ ಬಾಯಲ್ಲಿ ಬಂದ ಅಮ್ಮ ಎನ್ನುವ ಮಾತು ಅಭಿಗೂ ಆಶ್ಚರ್ಯ ತಂದಿತ್ತು. ಹೆಚ್ಚು ಬೆಳಕಿಲ್ಲದ ಬಚ್ಚಲ ಮನೆಯಲ್ಲಿ ಹದವಾದ ಬಿಸಿ ನೀರಲ್ಲಿ ಸ್ನಾನ ಮಾಡಿ ಬಂದವನ ಮೈ ಹಗುರವಾಗಿತ್ತು. ನೈಟ್ ಪ್ಯಾಂಟ್, ಟೀ ಶರ್ಟ್ ಧರಿಸಿ ಬಂದವನಿಗೆ ಎದುರಾಗಿದ್ದು ಘನಪಾಟಿಗಳು. ಎದೆ ಬಗೆಯುವಂತಿದ್ದ ಅವರ ನೋಟ ನೋಡಿ ಉಗುಳು ನುಂಗಿದ. ಕಣ್ಣು ನೆಲ ನೋಡಿತು. ಯಾರ್ ನೀನು? ಸಿಡಿಲ್ನಂತ ಎರಗಿದ ಪ್ರಶ್ನೆಗೆ ಉತ್ತರ ಹೇಳಲು ಅಭಿಯ ನಾಲಿಗೆ ಸಹಕರಿಸಲೇ ಇಲ್ಲ. ಶುಭ್ರ ಬಿಳಿಯ ಧೋತ್ರವನ್ನು ಕಚ್ಚೆ ಹಾಕಿ ಉಟ್ಟು ಅದರ ಮೇಲೆ ಕೆಂಪು ಬಣ್ಣದ ಜರಿಯ ಕುಸುರಿ ಕೆಲಸ ಇರುವ ಶಾಲ್ ಹೊದ್ದು ಬಂದ ಹಿರಿಯರಲ್ಲಿ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಲಾಗಲಿಲ್ಲ ಅಭಿಗೆ. ಕೈಲಿದ್ದ ಬೆಳ್ಳಿ ಕಡಗ, ಕಿವಿಯಲ್ಲಿದ್ದ ಕಡಕು, ಕೊರಳಲ್ಲಿದ್ದ ತುಳಸಿ ಮಣಿಯ ಹಾರ ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಅವರ ಶಿಖೆ ಅವರು ಕಟ್ಟಾ ಸಂಪ್ರದಾಯಸ್ಥರು ಎಂಬುದನ್ನು ತೋರಿಸುತ್ತಿತ್ತು. ಯಾಕೇನು ಮಾತಾಡ್ತಿಲ್ಲ? ಯಾರು ನೀನು? ಮತ್ತೊಮ್ಮೆ ಕೇಳಿದರು ಘನಪಾಟಿಗಳು. ಅಭಿ ಯಾರು, ಯಾವ ಉದ್ದೇಶದಿಂದ ಘನಪಾಟಿಗಳ ಮನೆಗೆ ಬಂದಿದ್ದಾನೆ? ಇದೆಲ್ಲ ವಿವರ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಒಂದೆರಡು ಮಾತಿನಲ್ಲಿ ತಿಳಿಸಿದರೆ ಮುಂದಿನ ಅಧ್ಯಾಯಗಳನ್ನು ಹಾಕೋದಕ್ಕೆ ಉತ್ಸಾಹ ಮೂಡಿದಾಗತ್ತೆ. ಧನ್ಯವಾದಗಳು.